Ramesh Jarkiholi ಮುಂದಿನ ನಡೆಯೇನು? ನಾಲ್ಕು ದಿನಗಳ ನಂತರ ಸಂಧಾನವೋ ಸಮರವೋ? ಹೈಕಮಾಂಡ್ ಆಫರ್ಗೆ ಒಪ್ತಾರ ಬೆಳಗಾವಿ ಸಾಹುಕಾರ? ಸರ್ Ramesh Jarkiholi ಅವರ ಮುಂದಿನ ನಡೆ ಏನು ಅನ್ನೋದು ಸಾಕಷ್ಟು ಕುತೂಹಲವನ್ನ ಕೆರಳಿಸಿರುವಂತದ್ದು. ನಾಲ್ಕು ದಿನಗಳ ನಂತರ ಸಂಧಾನ ನಡೆಯುತ್ತೋ ಅಥವಾ ಸಮರವನ್ನ ಸಾರ್ತಾರ Ramesh Jarkiholi ಅವರು? ಹೈಕಮಾಂಡ್ ಆಫರ್ಗೆ ಒಪ್ತಾರ ಬೆಳಗಾವಿ ಸಾಹುಕಾರ ಅನ್ನುವ ಪ್ರಶ್ನೆ ಇದೆ. ರಮೇಶ್ ಜಾರಕಿಹೊಳಿಗೆ ಆಪ್ತರು ಹೇಳಿರೋದಾದ್ರೂ ಏನು? ನಿನ್ನೆ ನಡೆದಂತ ರಹಸ್ಯ ಸಭೆಯಲ್ಲಿ ಚರ್ಚಿಸಿರೋದಾದ್ರೂ ಏನು ಅನ್ನೋದ್ರ ಕಂಪ್ಲೀಟ್ ಮಾಹಿತಿಯನ್ನ ನಾವು ನಿಮಗೆ ಕೊಡ್ತೀವಿ. ನ್ಯೂಸ್ ಏಟೀನ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದೀವಿ. ಯಾಕೆಂದ್ರೆ congress ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. Ramesh Jarkiholi ಅವರ ಒಂದು ಅತೃಪ್ತಿ, ಆ ಒಂದು ಬೇಗುದಿ, ಆ ಒಂದು ಅಸಮಾಧಾನ ಸರ್ಕಾರವನ್ನ ತಲ್ಲಣ ಮಾಡ್ತಾ ಇರುವಂತದ್ದು ಸಂಕಷ್ಟಕ್ಕೆ ತಂದೊಡ್ಡಿದೆ. ಸೊ ಹೀಗಾಗಿ Ramesh Jarkiholi ಅವರನ್ನ ಸಮಾಧಾನ ಮಾಡುವ ನಿಟ್ಟಿನಲ್ಲಿ congress ಸಾಕಷ್ಟು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿರುವಂತದ್ದು. ಇನ್ನು ಒಂದ್ ಕಡೆ Ramesh Jarkiholi ಅವರು ಆಪ್ತರ ಆಪ್ತರ ಜೊತೆ ಕೂಡ ಚರ್ಚೆಯನ್ನ ನಡೆಸಿದ್ದಾರೆ. ಅವರೆಲ್ಲರೂ ಕೂಡ ಏನ್ ಹೇಳಿದ್ದಾರೆ ಅನ್ನೋದ್ರ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಕೂಡ ಕೊಡ್ತೀವಿ. ನಿನ್ನೆ ಆಪ್ತರ ಜೊತೆ Ramesh Jarkiholi ಅವರು ಸಭೆಯನ್ನ ಕೂಡ ನಡೆಸಿದ್ರು. ರಾಜೀನಾಮೆ ಸಲ್ಲಿಸುವ ಬಗ್ಗೆ ಆಪ್ತರೊಂದಿಗೆ ಚರ್ಚೆಯನ್ನ ಕೂಡ ಮಾಡಿದ್ರು. ಆತುರದ ನಿರ್ಧಾರ ಬೇಡ ಎಂದು ಆಪ್ತರು ಸಲಹೆಯನ್ನ ನೀಡಿದ್ದಾರಂತೆ. ಸೊ ನಿನ್ನೆ ಆಪ್ತರ ಜೊತೆ Ramesh Jarkiholi ಅವರು ಸಭೆಯನ್ನ ನಡೆಸಿದ್ದಾರೆ. ರಾಜೀನಾಮೆ ಸಲ್ಲಿಸುವ ಬಗ್ಗೆ ಆಪ್ತರೊಂದಿಗೆ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ ಮಾಜಿ ಸಚಿವ ರಮೇಶ್. ಆತುರದ ನಿರ್ಧಾರ ಬೇಡ ಅಂತ ಆಪ್ತ ಶಾಸಕರು ಸಲಹೆಯನ್ನ ಕೂಡ ನೀಡಿದ್ದಾರೆ. ಇಲ್ಲಿ Siddaramaiah ಅವರ ಜೊತೆ ಮೊದಲಿಗೆ ಚರ್ಚಿಸಿ ನಂತರ ನಿರ್ಧಾರವನ್ನ ಮಾಡೋಣ ಅನ್ನುವ ಸಲಹೆ ಸಿಕ್ಕಿದೆ. ಈಗಲೇ ಯಾವುದೇ ನಿರ್ಧಾರ ಕೈಗೊಳ್ಳೋದು ಬೇಡ. ಸಭೆಯಲ್ಲಿ ಆಪ್ತರಿಂದ Ramesh Jarkiholi ಅವರಿಗೆ ಸಲಹೆಯನ್ನ ನೀಡಲಾಗಿರುವಂತದ್ದು. ಎಸ್, ಇಲ್ಲಿ ಪ್ರಮುಖವಾಗಿ ಈ ಒಂದು ಅತೃಪ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಬೆಂಬಲಿಗ ಶಾಸಕರೊಂದಿಗೆ ಚರ್ಚೆಯನ್ನ ನಡೆಸಿದ್ದಾರೆ. ಇಲ್ಲಿ ಪ್ರಮುಖವಾಗಿ ನಾಗೇಂದ್ರ, ಶ್ರೀಮಂತ ಪಾಟೀಲ್, ರಮೇಶ್ ಕುಮಟಳ್ಳಿ, bheema naik, pratap gowda patil ಜೊತೆ ಚರ್ಚೆಯನ್ನ ನಡೆಸಿದ್ದಾರೆ. ಇವರೆಲ್ಲರೂ ಕೂಡ Ramesh Jarkiholi ಅವರ ಬಣದವರು, ಹಾಗೆ ಅತೃಪ್ತ ಶಾಸಕರು, ಅತೃಪ್ತರ ನಾಯಕರಾಗಿದ್ದಾರೆ Ramesh Jarkiholi ಅವರು. Siddaramaiah ಅವರನ್ನ ಸಂಪರ್ಕಿಸಿ ಅಂತ ಎಲ್ಲರೂ ಕೂಡ ಸಲಹೆಯನ್ನ ನೀಡಿದ್ದಾರೆ. ಇದೇ ಕಾರಣಕ್ಕೋಸ್ಕರನೇ ನಾಲ್ಕು ದಿನಗಳ ಕಾಲ ಟೈಮ್ ಅನ್ನ ತೆಗೆದುಕೊಂಡಿದ್ದಾರಾ Ramesh Jarkiholi ಅವರು ಅನ್ನುವ ಪ್ರಶ್ನೆ ಎದ್ದಿದೆ.